ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ರಿಟ್ಜ್ ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಹೌದು ಸರ್.
ಏನೈತ್ರಿ ಸರ್ ಮಾಡಲು?
ಸರ್, ಇದು 2011 ಮಾಡಲು.
2011 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
Second owner sir.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಇದು 92,000 ಓಡಿದೆ ಸರ್.
ಸರ್, 92,000 ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಇಲ್ಲ, ಹೊರಗಡೆ ಹೊರಗಡೆ ಸರ್, ಬಟ್ ಅದು ಒರಿಜಿನಲ್ಲೇ 92,000 ಓಡಿದೆ.
ಓಕೆ, ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದಾರೆ?
ಹಾಂ ಹೌದು ಸರ್.
ಓಕೆ, ಓಡಿರೋದು ಮಾತ್ರ ಜೆನ್ಯೂನ್ ಅಂದರೆ ಮೀಟ್ರ್ ಎಲ್ಲ ಚಲ್ತಿಯಲ್ಲೇ ಐತ್ರಿ?
ಹೌದು ಹೌದು.
ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದು ಟೈರು?
ಸರ್, ಟೈರ್ ಕಂಡೀಷನು ನಿಮಗೆ ಒಂದೆಲ್ಲ ಆಲ್ಮೋಸ್ಟು ಐದು ಟೈರು ಒಂದು 50% ಇದ್ದಾವೆ ಸರ್.
ಹೌದ್ರಾ?
ಇನ್ಕ್ಲೂಡಿಂಗ್ ಸ್ಟೆಪ್ನಿ ಸೇರಿ 50% ಇದ್ದಾವೆ.
ಓಕೆ, 50% ತನಕ ಟೈರ್ ಐತ್ರಿ.
ಹಾಂ ಹೌದು ಸರ್.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಲೈನಪ್ ಎಲ್ಲ ಯಾವ ಥರ ಐತ್ರಿ ಸರ್?
ಸರ್, ಬಾಡಿ ಲೈನಪ್ಪು ಎಲ್ಲ ಒರ್ಜಿನಲ್ ಇದೆ.
ಹ್ಞೂ.
ಸ್ವಲ್ಪ ಸಣ್ಣ ಪುಟ್ಟ ಡೆಂಟ್ ಇದಾವೆ ಅಷ್ಟೇ.
ಓಕೆ.
ಅದನ್ನು ಮತ್ತೆ ಅದು ಡೆಂಟ್ ತೆಗ್ಸಿ ಎಲ್ಲ ಇದು ಮಾಡಬೇಕು ಅಂದರೆ ಒರ್ಜಿನಾಲ್ಟಿ ಹಾಳಾಗ್ಬಿಡುತ್ತೆ ಅಂತೇಳಿ ಹಂಗೆ ಬಿಟ್ಟಿದ್ದೀವಿ. ಭಾಳ ಚೆನ್ನಾಗಿದೆ.
ಓಕೆ, ಒರಿಜಿನಾಲಿಟಿ ಹಾಳು ಆಗ್ತದೆ ಅಂತ.
ಹಾಂ, ಒರ್ಜಿನಾಲ್ಟಿ. ಹಾಂ.
ಅದಕ್ಕೋಸ್ಕರ ನೀವು ಆ ಥರ ಏನೂ ಮಾಡಿಸಿಲ್ಲ?
ಏನೂ ಮಾಡಿಸಿಲ್ಲ ಸರ್.
ಶೋ ಎಲ್ಲ ಕೆಡ್ತದೆ ಅಂತ.
ಅದು ಬಿಟ್ಟರೆ ಇಂಜಿನ್ ಅಂತೂ ಜೆನ್ಯೂನ್ ಆಗಿದೆ ಸರ್.
ಓಕೆ, ಸಿವಿಲ್ ಇಂಜಿನ್ ಇರೋದಾ?
ಹೌದು sir, sealed engine.
Okay sir, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಐತ್ರಿ?
Sir, FC ನಿಮಗೆ ಇನ್ನೂ ಒಂದು ವರ್ಷ ಇದೆ.
ಹ್ಞೂ.
ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ, ಬಟ್ ಈಗ ಯಾರು ತೊಗೊಂತಾರೋ ಅವ್ರ ಹೆಸರಲ್ಲಿ ಫ್ರೆಶ್ ಇನ್ಸೂರೆನ್ಸು ಒನ್ ಇಯರ್ ನಾನು ಕಟ್ಕೊಡ್ತೀನಿ ಸರ್. ತರ್ಡ್ ಪಾರ್ಟಿ ಇನ್ಸೂರೆನ್ಸ್ ನಾನು ಕಟ್ಕೊಡ್ತೀನಿ.
ನೀವು ಕಟ್ಕೊಡ್ತೀರಾ?
ಹೌದು ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಮತ್ತು ಸಣ್ಣ ಪುಟ್ಟ ಏನಾದರೂ ಮೈನರ್ ಕೆಲಸ ಈ ಥರ ಏನಾರ ಐತ್ರಿ ಸರ್?
ಇಲ್ಲ ಇಲ್ಲ ಸರ್, ಏನೂ ಆ ಥರ ಕೆಲಸ ಇಲ್ಲ.
ಹಾಂ.
ಮತ್ತು ನಾನ್ ಆಕ್ಸಿಡೆಂಟಲ್ಲು, ಒಂದು ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗಲಿ ಮತ್ತು ಇನ್ನೊಂದಾಗಲಿ ಏನೂ ಇಲ್ಲ ಸರ್. ಗಾಡಿ ಗುಡ್ ಕಂಡೀಷನಲ್ಲಿದೆ.
ಓಕೆ, ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜು?
ಸರ್, ಇದು ಒಂದು 17-18 ಬರುತ್ತೆ ಸರ್ ಮೈಲೇಜ್ ಪೆಟ್ರೋಲಲ್ಲಿ. ಪ್ಯೂರ್ ಪೆಟ್ರೋಲ್ ಇದು.
ಹ್ಞೂ, 18ರ ತನಕ ಬರ್ತೈತೆ ರೀ?
ಹಾಂ, ಹೌದು ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಇದು ನಾನು ಒಂದು ಬೆಸ್ಟ್ ಪ್ರೈಸ್ ಅಂದರೆ 2 ಲಕ್ಷ ಕೊಟ್ಬಿಡ್ತೀನಿ ಸರ್.
2 ಲಕ್ಷ ಕೊಡ್ತೀರಾ?
ಹೌದು ಸರ್. ವಿತ್ CC ತೆಗೆದು ಕೊಡ್ತೀನಿ, ಯಾರು ತಗೋತಾರೋ ಅವ್ರ ಹೆಸರಿಗೆ.
ಇಂಟೀರಿಯರ್ ಹ್ಞೂ ಹ್ಞೂ
CC ತೆಗೆದು ಇನ್ಸೂರೆನ್ಸನ್ನು ಕಟ್ಟಿ ಕೊಟ್ಬಿಡ್ತೀನಿ.
2 ಲಕ್ಷದಲ್ಲಿ?
ಹೌದು ಸರ್.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ಸರ್, ಫೀಚರ್ಸ್ ಏನೇನು ಬರ್ತೀರಿ ಸರ್?
ಸರ್, ಫೀಚರ್ಸ್ ಎಲ್ಲ, ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ. ಸೀಟ್ ಕವರು ಮತ್ತು ಮ್ಯೂಸಿಕ್ ಸಿಸ್ಟಮು ಎಲ್ಲ ತುಂಬ ಚೆನ್ನಾಗಿದೆ ಸರ್. ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ, ನೀಟಾಗಿದೆ.
ಎಲ್ಲ ವರ್ಕಲ್ಲಿರೋ ಕಂಪ್ನಿ ಪಿಟೆಡ್?
ಎಲ್ಲ ವರ್ಕ್ ಇದೆ, ಹೌದು. AC, power steering ಎಲ್ಲ ವರ್ಕ್ ಇದೆ ಸರ್.
ಇವಾಗ 2 ಲಕ್ಷ ಹೇಳಿದ್ರಲ್ಲ ರೇಟು?
ಹಾಂ ಸರ್.
ಇದರಲ್ಲಿ ಏನು ನೆಗೋಷಿಯಬಲ್ ಏನಾಗುತ್ತಾ?
ಸರ್, ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದಿದ್ದಾರೆ ಅಂದರೆ ಇನ್ನೂ ಇನ್ನೂ ಒಂದು 5,000 ಕಡಿಮೆನೇ ಮಾಡಿಕೊಡ್ತೀನಿ ಸರ್.
1,95,000 ಕೊಡ್ತೀರಾ?
ಹಾಂ, ಖಂಡಿತ ಸರ್, ಕೊಡ್ತೀನಿ.
ಓಕೆ, ಮಾಡಲ್ ಬಂದುಬಿಟ್ಟು 2011 ಮಾಡಲು, ತಾವು ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಹೌದಾ?
ಹೌದು ಸರ್. ಇದು ರಿಟ್ಜು VXI sir, ಇದು ಟಾಪ್ ಎಂಡ್ ಇದು.
ರಿಟ್ಜ್ VX ವೇರಿಯಂಟಾ?
ಹಾಂ, ಹೌದು, VXI variant. ನಾಲ್ಕು ಪವರ್ ವಿಂಡೋ ಬರ್ತದೆ, ಟಾಪ್ ಟಾಪ್ ಎಂಡ್ ವೇರಿಯಂಟು ಸರ್ ಇದು.
ಹ್ಞೂ ಓಕೆ, ತೊಗೊಂಡವರಿಗೆ ಆರಾಮಾಗಿ ಓಡಿಸ್ಕೋಬೋದು, ಏನೂ 1 ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಸಣ್ಣ ಪುಟ್ಟ tinkering
ಕೆಲಸ ಇಲ್ಲ, ಕೆಲಸ ಇಲ್ಲ. ಅಂದರೆ ಅವರು ಖುಷಿಗೋಸ್ಕರ ಸಣ್ಣ ಪುಟ್ಟ ಕೆಲಸಗಳು ಮಾಡಿಸ್ಕೊಂಡು ಹೆಂಗ್ ಬೇಕೋ ಹಂಗೆ ನೀಟಾಗಿ ಇಟ್ಕೊಂಡ್ರೆ ಅಷ್ಟೇ.
ಹ್ಞೂ ಹ್ಞೂ
ಇಂಜಿನ್ ವೈಸ್ ಅಂತೂ ವೆರಿ ಗುಡ್ ಕಂಡೀಷನಲ್ಲಿದೆ, ಆರಾಮಾಗಿ ಓಡಿಸ್ಕೋಬೋದು ಸರ್ ಒನ್ ಯೂಸ್ಗೆ.
ಇದ್ದಟ್ರ ಕಾರ್ ಇನ್ನೂ ಸ್ವಲ್ಪ ಶೋ ಕಾಣ್ಬೇಕಂದ್ರೆ ಅವ್ರು ಏನು ಟಿಂಕರಿಂಗ್ ಕೆಲಸ ಏನೈತ್ರಿ, ಅದೆಲ್ಲ ಸ್ವಲ್ಪ ಪಾಲಿಶ್ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ಪರ್ಫೆಕ್ಟ್ ಆಗುತ್ತೆ ಗಾಡಿ ಅಂತ.
ಅದನ್ನ ಮಾಡ್ಬೋದು. ಹೌದು ಹೌದು ಸರ್.
ಓಕೆ, ನೀವು ಆ ಥರ ಯಾಕೆ ಮಾಡಿಸಿಲ್ಲ ಅಂದರೆ ಶೋ ಎಲ್ಲ ಕೆಡುತ್ತೆ ಅಂತ ಹೇಳಿ ಮಾಡಿಸಿಲ್ಲ ನೀವು, ಒರಿಜಿನಾಲಿಟಿ ಹಾಳಾಗುತ್ತೆ ಅಂತ.
ಹೌದು ಸರ್.
ಓಕೆ ಸರ್, 1,95,000 ಕೊಡೋಕೆ ನೀವು ರೆಡಿ ಇದ್ದೀರಾ?
ಹಾಂ, ಹೌದು ಸರ್, ಖಂಡಿತ.
ಓಕೆ, ಇನ್ಶೂರೆನ್ಸ್ ಕಟ್ ಕೊಟ್ಟು ಮತ್ತೆ CC ಸಮೇತ ಗಾಡಿ ಕೊಡ್ತೀರಾ?
ಖಂಡಿತ ಖಂಡಿತ ಸರ್, ಹೌದು.
ಗಾಡಿ ಇರುವಂಥ ಲೊಕೇಶನ್ ಸರ್?
ಇದು ಸರ್, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಬೂದಿಗೆರೆ ಅಂತ.
ಹೌದಾ?
ಹಾಂ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ಇರಲಿ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಖಂಡಿತ ಸರ್, thank you.